ಅಪ್ರಾಪ್ತ ಬಾಲಕರಿಗೆ ವಾಹನ ನೀಡದಂತೆ ಪೊಲೀಸ್ ಇಲಾಖೆ ಎಷ್ಟೇ ಜಾಗೃತಿ ಮೂಡಿಸಿದರೂ ಅಪ್ರಾಪ್ತ ಬಾಲಕರು ವಾಹನ ಚಲಾಯಿಸುವುದು ಕಡಿಮೆ ಆಗ್ತಾ ಇಲ್ಲ. ಸಂಚಾರಿ ಪೊಲೀಸರು ವಾಹನಗಳನ್ನು ಹಿಡಿದು ಫೈನ್ ಕಟ್ಟಿಸಿದ್ರು ಪೋಷಕರು ಎಚ್ಚೆತ್ಕೊಳ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ಸ್ಪೆಷಲ್ ಡ್ರೈವ್ ನಡೆಸಿದ ಪೊಲೀಸರು ವಾಹನ ಚಾಲನೆ ಮಾಡ್ತಿದ್ದಂತಹ ಅಪ್ರಾಪ್ತ ಬಾಲಕರಿಗೆ ಅವರ ಪೋಷಕರಿಗೆ ಬಿಸಿ ಮುಟ್ಟಿಸುವ ಕೆಲಸ ಮಾಡಿದ್ದಾರೆ.
ಅಪ್ರಾಪ್ತ ಬಾಲಕರಿಂದ ವಾಹನ ಚಾಲನೆ, ಬೈಕ್ಗಳನ್ನು ಸೀಸ್ ಮಾಡಿದ ಪೊಲೀಸರು. ರಾಷ್ಟ್ರೀಯ ರಸ್ತೆ ಸುರಕ್ಷಾ ಮಾಸಾಚರಣೆ ಪ್ರಯುಕ್ತ ಪೊಲೀಸರಿಂದ ಸ್ಪೆಷಲ್ ಡ್ರೈವ್. ಅಪ್ರಾಪ್ತ ಬಾಲಕ ಬಾಲಕಿಯರು ಚಲಾಯಿಸುತ್ತಿದ್ದ 62 ಬೈಕ್, ಒಂದು ಆಟೋ ವಶಪಡಿಸಿಕೊಂಡ ಪೊಲೀಸರು. ಅಲ್ಲಿ ಕುಳಿತಿದ್ದವರಲ್ಲಿ ಒಂದು ಕಡೆ ನಡುಕ, ಮತ್ತೊಂದೆಡೆ ಎಷ್ಟು ಫೈನ್ ಹಾಕ್ತಾರೋ ಎಂಬ ಆತಂಕ, ಇನ್ನು ಕೆಲವರು ಆದಷ್ಟು ಬೇಗ ಗಾಡಿ ಕೊಟ್ಟರೆ ಸಾಕು ಎಂಬ ಟೆನ್ಷನ್. ಈ ಎಲ್ಲ ಚಿತ್ರಣ ಕಂಡು ಬಂದಿದ್ದು davanagere ನಗರದ ಅರುಣಾ ಸರ್ಕಲ್ ಬಳಿ ಇರುವ ಸಂಚಾರಿ ವೃತ್ತ ನಿರೀಕ್ಷಕರ ಕಚೇರಿ ಬಳಿ. ಹೌದು, ಜನವರಿ 1ರಿಂದ 31ರವರೆಗೆ ರಾಷ್ಟ್ರೀಯ ರಸ್ತೆ ಸುರಕ್ಷಾ ಮಾಸಾಚರಣೆ ಪ್ರಯುಕ್ತ ಅಪ್ರಾಪ್ತ ಬಾಲಕರು ಚಲಾಯಿಸುತ್ತಿದ್ದ 62 ಬೈಕ್ ಹಾಗೂ ಒಂದು ಆಟೋವನ್ನ davanagere ಯ ಉತ್ತರ ಹಾಗೂ ದಕ್ಷಿಣ ಸಂಚಾರಿ ಪೊಲೀಸರು ವಶಕ್ಕೆ ಪಡೆದಿದ್ದು, ಅಂತಹ ಪೋಷಕರಿಗಾಗಿ ಅಪ್ರಾಪ್ತ ಬಾಲಕರಿಗೆ ವಾಹನ ಚಾಲನೆ ಮಾಡಲು ಕೊಟ್ಟ ಪೋಷಕರಿಗೆ ಸಂಚಾರಿ ಅರಿವು ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಎಸ್ಪಿ ಉಮಾ ಪ್ರಶಾಂತ್, ಪೋಷಕರು ತಾವೇ ತಮ್ಮ ಮಕ್ಕಳ ಕೈಗೆ ವಾಹನ ಕೊಟ್ಟು ಟ್ರಾಫಿಕ್ ವೈಲೆನ್ಸ್ ಮಾಡ್ತಾ ಇದ್ದಾರೆ. ಐಎಂವಿ ಆಕ್ಟ್ ಪ್ರಕಾರ ಪೊಲೀಸರಿಗೆ ಫೈನ್ ಹಾಕೋ ರೈಟ್ಸ್ ಇಲ್ಲ. ಇದರಲ್ಲಿ ಪೋಷಕರನ್ನ ಜೈಲಿಗೆ ಹಾಕಿರುವ ನಿದರ್ಶನಗಳಿವೆ ಎಂದರು. ನಮ್ಮ ಸಿಬ್ಬಂದಿ 62 ಬೈಕ್, ಒಂದು ಆಟೋ ವಶಕ್ಕೆ ಪಡೆದಿದ್ದು ಫೈನ್ 15.5 ಲಕ್ಷ ಆಗುತ್ತದೆ ಎಂದರು. ಸಾಕಷ್ಟು ಜನರು ಆರೋಗ್ಯದ ಸಮಸ್ಯೆ, ಹಾಲು, ತರಕಾರಿ, ಮ್ಯಾಗಿ ಉದಾಹರಣೆ ನೀಡ್ತಾ ಇದ್ದೀರಿ ಎಂದು ಆಕ್ರೋಶ ಹೊರಹಾಕಿದರು.
ಜೀವ ಮುಖ್ಯ, ಅವ್ರ ಜೀವನ ಮುಖ್ಯ, ಹೌದಾ? ನೀವು ತಂದೆ ತಾಯಿಗಳು ಅವ್ರಿಗೆ ಏನೇ ಕೊಡ್ಸಿದ್ರು ಜೀವ ವಾಪಸ್ ಬರಲ್ಲ. ನೀವಿರ್ಲಿಲ್ಲ ಅನ್ಸುತ್ತೆ. ಮೊನ್ನೆ ನ್ಯಾಮತಿಯಲ್ಲಿ ಅವನು ಸೇಮ್ ಹಾಸ್ಟೆಲಲ್ಲಿ ಇರ್ತಾನೆ, ಹಠ ಹಠ ವೆಹಿಕಲ್ ಬೇಕಂತ ತಂದೆ ತಾಯಿ ಕೊಡ್ಸಿದ್ದಾರೆ. ಅವನಿಗೆ ಚಿಕ್ಕದಿಂದ ಸಾಕಿದ ಅವನ ಅತ್ತೆ ಮತ್ತೆ ಇವನಿಗೆ ಬೈಕಲ್ಲಿ ಕರ್ಕೊಂಡು ಹೋದ. ಜಸ್ಟ್ ಮನೆಯಿಂದ ಒಂದು 50 ಯಾರ್ಡ್ಸ್ ಕೂಡ ಹೋಗ್ಲಿಲ್ಲ, ಮುಂದೆಯಿಂದ ಬಸ್ ಬರ್ತದೆ, ಇವನಿಗೆ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಅವರಲ್ಲಿ, ಪಟ್ ಅಂತ ಬಿದ್ದ. ಅವರು ಇಬ್ರು ಸತ್ತು. ಇದಕ್ಕೆ ಏನು ಉತ್ತರ ಕೊಡ್ಬೇಕು? ಹೌದಾ? ದಯವಿಟ್ಟು ನೀವೆಲ್ಲರೂ ಯೋಚನೆ ಮಾಡಿ. ತರಕಾರಿ ತರೋದು ಲೇಟ್ ಆದ್ರೂ ಬದುಕಕ್ಕಾಗತ್ತೆ, ಹಣ್ಣು ತರೋದು ಲೇಟ್ ಆದ್ರೂ ಬದುಕಕ್ಕಾಗತ್ತೆ. ಈಗ ಎಲ್ಲ ಆನ್ಲೈನ್ ಬಂದಿದೆಯಲ್ಲ, ನೀವು ಹೋಗ್ಲೇಬೇಕಂತಿಲ್ಲ. ಬ್ಲಿಂಕಿಟ್ ಇದೆ, ಜೆಪ್ಟೋ ಇದೆ, 99 100 ರೂಪಾಯಿ ಆದ್ರೆ ವಿತೌಟ್ ಎನಿಥಿಂಗ್ ಏನು ಸರ್ವಿಸ್ ಚಾರ್ಜ್ ಕೊಡದೆ ಕೂಡ ಬರ್ತಾ ಇದೆ. ಎಲ್ಲದಕ್ಕೆ ಸೊಲ್ಯೂಷನ್ ಇದೆ, ಬಟ್ ಆ ಸೊಲ್ಯೂಷನ್ ಕಂಡ್ಕೊಳ್ಳೋಕೆ ನೀವು ರೆಡಿ ಇಲ್ಲ. ದಯವಿಟ್ಟು ಇದನ್ನ ಯಾರು ನನ್ನ ಮಗ ಕೇಳಲಿಲ್ಲ, ನನ್ನ ಮಗಳು ಕೇಳಲಿಲ್ಲ, ಹಠ ಮಾಡಿದ್ಲು ಕೊಡಿಸ್ದೆ, ಇಲ್ಲೇ ಹೋಗ್ತೀನಿ ಅಂದ್ಲು ಕೊಡಿಸ್ದೆ, ದಯವಿಟ್ಟು ಬಿಡಿ ಅದನ್ನ. ನೀವೆಲ್ಲರೂ ಕೂಡ ಜವಾಬ್ದಾರಿಯುತ ತಂದೆ ತಾಯಿ ಆಗಿದ್ದೀರಾ, ನಿಮ್ಮ ಮಕ್ಕಳ ಭವಿಷ್ಯ ಮುಖ್ಯ, ಹೌದಲ್ವಾ? ಈಗ ಅವ್ರು ಫೋಟೋ ತೋರಿಸಿದ್ರು, ಇಂಥದ್ದು ನಾವು ದಿನನಿತ್ಯ ತುಂಬಾ ನೋಡ್ತಾ ಇರ್ತೀವಿ.
ಅಪ್ರಾಪ್ತ ಬಾಲಕ ಬಾಲಕಿಯರು ವಾಹನ ಚಾಲನೆ ಮಾಡುವಾಗ ಅದೆಷ್ಟು ಅಪಘಾತಗಳು ನಡೆದಿದ್ದು ಸಾಕಷ್ಟು ಸಾವು ನೋವುಗಳು ಸಂಭವಿಸಿವೆ. ಪೊಲೀಸ್ ಇಲಾಖೆ ಕೂಡ ಅಪ್ರಾಪ್ತರ ಕೈಗೆ ವಾಹನಗಳನ್ನು ನೀಡಬೇಡಿ ಎಂದು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಿದ್ರು ಅದು ಪ್ರಯೋಜನ ಕೂಡ ಆಗ್ತಾ ಇಲ್ಲ. ಪೋಷಕರು ತಮ್ಮ ಮಕ್ಕಳ ಕೈಗೆ ವಾಹನ ಕೊಡುವಾಗ ಒಮ್ಮೆ ಯೋಚಿಸಬೇಕು. ಮಕ್ಕಳ ಜೀವ ಹಾಗೂ ಜೀವನ ಎರಡೂ ಮುಖ್ಯ. ಮಕ್ಕಳಿಗೆ ಏನಾದ್ರೂ ಆದ್ರೆ ಮತ್ತೆ ಜೀವ ವಾಪಸ್ಸು ಬರೋಲ್ಲ. ತರಕಾರಿ ತರೋದು ಲೇಟ್ ಆದ್ರೂ, ಹಾಲು ತರೋದು ಲೇಟ್ ಆದ್ರೂ ಬದುಕಬಹುದು ಎಂದು ಪೋಷಕರಲ್ಲಿ ಜಾಗೃತಿ ಮೂಡಿಸಿದ್ರು. ಸೀಸ್ ಮಾಡಿದ ವಾಹನಗಳಿಗೆ 25,000 ದಂಡ ಬೇಡ, 10,000 ಫೈನ್ ಹಾಕ್ತೀವಿ ಎಂದಾಗ ಪೋಷಕರು ಎಸ್ಪಿ ಬಳಿ ಮನವಿ ಮಾಡಿಕೊಂಡ್ರು. ಇದಕ್ಕೆ ಸ್ಪಂದಿಸಿದ ಎಸ್ಪಿ, ಇವತ್ತು ಸಂಕ್ರಾಂತಿ ಸೂರ್ಯ ಹೇಗೆ ಪಥ ಬದಲಿಸುವನೋ ಅದೇ ರೀತಿ ನೀವು ಹೊಸ ಪಥ ಅನುಸರಿಸಬೇಕು. ಈಗ ವಾರ್ನ್ ಮಾಡಿ ಬಿಡ್ತೀವಿ, ಮುಂದೆ ನಿಮ್ಮ ಗಾಡಿ ಸಿಕ್ಕರೆ ಸೀದಾ ಜೈಲು ಎಂದು ಪೋಷಕರಿಗೆ ಎಚ್ಚರಿಕೆ ನೀಡಿದ್ರು.
ಕೊಡ್ಬೇಕಾಗತ್ತೆ. ಈ ಕಡೆ ನಿಮ್ಗೆ ಫೈನು ಕಟ್ಟಕ್ಕಾಗಲ್ಲ, ಆ ಕಡೆ ಅದು ಸಮಸ್ಯೆ. ನಾವಂತೂ ಇನ್ ಮುಂದೆ ಯಾವುದೇ ಕಾರಣಕ್ಕೆ ಸುಮ್ಮನೆ ಇರುವುದಿಲ್ಲ. ಇವತ್ತು ನಿಮ್ಮೆಲ್ಲರಿಗೆ ಕೂಡ ಕರೆದು ಹೇಳ್ತಾ ಇದೀವಿ. ಇವತ್ತೇನಂತೀವಿ, ಮಕರ ಸಂಕ್ರಾಂತಿ, ತುಲಾ ಸಂಕ್ರಮಣ ಎಲ್ಲ ಹೇಳ್ತೀವಿ. ಹೊಸ ಪಥಕ್ಕೆ ಬರ್ತಾರೆ ಅಲ್ವಾ ಸೂರ್ಯ? ನೀವೆಲ್ಲರೂ ಕೂಡ ಹೊಸ ಪಥ ಹಿಡಿಬೋದಾ, ಬದಲಾಗ್ಬೋದಾ? ನೀವಷ್ಟೇ ಅಲ್ಲ, ಎಲ್ಲರಿಗೂ ಹೇಳ್ಬೇಕು ಅಲ್ಲ. ಇದನ್ನ ನೋಟ್ ಮಾಡ್ಕೊಂಡ್ ಕಳಿಸ್ತೇನೆ, ನೋಟ್ ಮಾಡ್ಕೊಂಡ್ ಕಳಿಸಿ ಬರೆದ್ ಕಳಿಸ್ತೀನಿ. ನೆಕ್ಸ್ಟ್ ಇದೇನಾದ್ರೂ ಇಷ್ಟು ಬೈಕ್ಸ್ ನಮ್ಗೆ ಇವತ್ತೆಲ್ಲಾನು ನೋಟ್ ಮಾಡ್ಕೊಳ್ಳಿ. ಇನ್ನೊಂದ್ಸಲ ಸಿಕ್ಕಿದ್ರೆ ನಾವು ಇದನ್ನ ಅವೇರ್ನೆಸ್ ಮಾಡಿ ಬಿಟ್ಟಿದ್ವಿ ಮೇಡಮ್ ಅಂತ PDJ madam ಹೇಳಿ ಕಂಪಲ್ಸರಿ ಜೈಲ್ ಕೊಡ್ಸೋಣ ಅವ್ರ ತಂದೆ ತಾಯಿಗೆ, ಹೌದಾ ಇಲ್ವಾ? ಇಷ್ಟು ಕಠಿಣ ಕಾನೂನನ್ನ ಯಾಕೆ ಮಾಡ್ತಾ ಇದಾರೆ ಅನ್ನೋದು ನೀವು ನೋಡ್ಬೇಕಲ್ವಾ? ಬರೀ ಕಾನೂನು ಮಾಡಿದವ್ರಿಗೆ ಪೊಲೀಸರಿಗೆ ಬೈತೀರಾ, ನಾವು ಕಾನೂನು ಇರೋದಕ್ಕೆ ಎನ್ಫೋರ್ಸ್ಮೆಂಟ್ ಮಾಡ್ತಾ ಇರೋದಲ್ವಾ? ಪೊಲೀಸರು ನಿಮ್ಗೆ ಮಾತಾಡ್ಸೋದೇ ಇಲ್ಲ, ಎಲ್ಲ ಹೆಲ್ಮೆಟ್ ಹಾಕೊಂಡು ಹೋದ್ರಿ, ನೀಟಾಗಿ ಸೀಟ್ ಬೆಲ್ಟ್ ಹಾಕಿದ್ರಿ. ಎಷ್ಟೊಂದ್ ಜನ ನೋಡ್ತಾ ಇರ್ತೀನಿ, ಇನ್ಕ್ಲೂಡಿಂಗ್ ಮಕ್ಳು, ಮೊಬೈಲ್ ಒಂದ್ ಕೈಯಲ್ಲಿ ಸ್ಕೂಟರ್ ಇರುತ್ತೆ, ಒಂದ್ ಕೈಯಲ್ಲಿ ಮೊಬೈಲ್ ಇರುತ್ತೆ. ಜಸ್ಟ್ ಫ್ರಾಕ್ಷನ್ ಆಫ್ 1 ಸೆಕೆಂಡ್ ಅಲ್ಲಿ ಏನ್ ಬೇಕಾದ್ರೂ ಆಗುತ್ತೆ. ನಾವು ಎಷ್ಟೇ ಏನೇ ಮಾಡಿದ್ರೆ ಕೂಡ ಟ್ರಾಫಿಕ್ ಅನ್ನೋದು ಒಂದ್ ಕಲ್ಚರು, ಅದ್ ಬರ್ಬೇಕು. ನೀವೆಲ್ಲರೂ ಅದನ್ನ ಅರ್ಥ ಮಾಡ್ಕೋಬೇಕು, ನಿಮ್ಮಲ್ಲಿ ಬರ್ಬೇಕು, ಅದ್ ನಾನ್ ಮಾಡ್ಬೇಕು. ಸಿವಿಕ್ ಸೆನ್ಸ್ ಅಂತಾರೆ. ನಾವೇ.
ಪೋಷಕರು ಕೂಡ ಎಸ್ಪಿ ಉಮಾ ಪ್ರಶಾಂತ್ ಬಳಿ ತಮ್ಮ ಸಮಸ್ಯೆ ಹೇಳಿಕೊಂಡರು. ಪೋಷಕರೊಬ್ಬರು ಬೈಕ್ ಕೊಡಿಸಿಲ್ಲ ಅಂದ್ರೆ ಆತ್ಮಹತ್ಯೆ ಮಾಡಿಕೊಳ್ತೀವಿ ಎಂದು ಹೇಳ್ತಾರೆ. ಅಪ್ರಾಪ್ತರಾಗಿದ್ದರೂ ಕೂಡ ಅನಿವಾರ್ಯವಾಗಿ ವಾಹನ ಕೊಡಿಸ್ತೀವಿ, ಅವರಿಗೆ ಕೌನ್ಸಿಲಿಂಗ್ ಮಾಡಿ ಎಂದರು. ಮತ್ತೊಬ್ಬ ಪೋಷಕರು, ನನ್ನ ಮಗಳ ಪ್ರಾಕ್ಟಿಕಲ್ ಎಕ್ಸಾಮ್ ಇದ್ದು ನನ್ನ ತಂದೆಗೆ ಸ್ಟ್ರೋಕ್ ಆಗಿತ್ತು, ಆದ ಕಾರಣ ನಾನು ಊರಿಗೆ ಹೋಗಿದ್ದೆ.
ಆಗ ನನ್ನ ಮಗಳೇ ಗಾಡಿ ತೆಗೆದುಕೊಂಡು ಹೋಗಿದ್ದು ಪೊಲೀಸರು ಗಾಡಿ ಹಿಡಿದಿದ್ದಾರೆ. ಬಳಿಕ ಪೊಲೀಸ್ ಸಿಬ್ಬಂದಿಗಳೇ ನನ್ನ ಮಗಳನ್ನ ಎಕ್ಸಾಮ್ಗೆ ಬಿಟ್ಟು ಬಂದಿದ್ದು ಅವರಿಗೆ ಧನ್ಯವಾದ ಅರ್ಪಿಸಿದ್ರು. ಮತ್ತೊಬ್ಬ ಪೋಷಕರು ನನ್ನ ನಾದಿನಿ ಮಗಳಿಗೆ ಅಪ್ರಾಪ್ತ ಬಾಲಕ ಬೈಕ್ನಲ್ಲಿ ಗುದ್ದಿದ್ದು ಈಗ ಆಪರೇಷನ್ ಆಗಿದೆ. ಒಬ್ಬೊಬ್ಬರೇ ಮಕ್ಕಳಿರ್ತಾರೆ, ಜೀವ ಹೋದ್ರೆ ಮತ್ತೆ ಬರೋಲ್ಲ, ಪೋಷಕರು ಗಾಡಿ ಕೊಡಬೇಡಿ ಎಂದು ಪೋಷಕರು ತಮ್ಮ ಅಳಲು ತೋಡಿಕೊಂಡರು.
ಇರೋದು ಬಹಳ ಸಂತೋಷದ ವಿಷಯನೇ ಇದು. ನನ್ನ ಹೆಸರು ಪ್ರಕಾಶ್ ಅಂತಂದೇಳಿ.
ನಮ್ಗೆ ದುಃಖ ಆಗಿದೆ.
ಪೇರೆಂಟ್ಸ್ಗಳಿಗಾಗ್ಲಿ ಇಲ್ಲಿರ್ತಕ್ಕಂಥ ಅಪ್ರಾಪ್ತ ಮಕ್ಕಳಿಗಾಗ್ಲಿ ಇದು ತಿಳ್ಕೊಳೋಂಥ ವಿಚಾರ ಇದು. ಇವತ್ತು ನನ್ನ ಮಗಳು ಪ್ರಾಕ್ಟಿಕಲ್ ಎಕ್ಸಾಮ್ ಇತ್ತು. ನಾನೇ ಡೈಲಿ ಬೆಳಗ್ಗೆ ಕರ್ಕೊಂಡೋಗಿ ಕರ್ಕೊಂಡ್ ಬರ್ತಾ ಇದ್ದೆ ಸಂಜೆವರೆಗೂ. ಇವತ್ತು ನಾನು ಆಕಸ್ಮಿಕ ನಮ್ಮ ಫಾದರ್ಗೆ ಸ್ಟ್ರೋಕ್ ಆಗಿತ್ತು, ಊರಿಗೆ ಅಂತ ಹೋಗಿದ್ದೆ. ಬಟ್ ಅವಳದ್ದು ಎಕ್ಸಾಮ್ ಇತ್ತು ಅಂತಂದೇಳಿ ಗಾಡಿ ತಗೊಂಡು ಹೋಗಿದ್ದಾಳೆ ಮೇಡಮ್. ಬೆಳಗ್ಗೆ 7:30ರಲ್ಲಿ ಅವಳು ಟೆನ್ಷನ್ ಆಗಿ ಎಕ್ಸಾಮ್ ಬರೀತಿದ್ದಾಳು ಹೆಂಗ ಅಂತ ನನಗೂ ಟೆನ್ಷನ್ ಆಗಿ ಮತ್ತೆ ನಾನು ಬೆಳಗ್ಗೆ ಊರಿಂದ ಬಂದು ಕಾಲೇಜಲ್ಲಿ ನಿಮ್ಮ ಸರ್ರೇ ಹೋಗಿ ಕಾಲೇಜಿಗೆ ಹೋಗಿ ಡ್ರಾಪ್ ಮಾಡಿ ಬಂದಿದ್ದಾರೆ ಮೇಡಮ್.
ಏನಪ್ಪ,
ಇದು ಕೂಡ ನಮಗೆ.
ಪೊಲೀಸರು ಬರೀ ಶಿಕ್ಷೆ.
ಮ್ಯಾಮ್, ನಾನು ಇವತ್ತು ಕಳಿಸ್ಬೇಕಂತ ಕಳಿಸಿಲ್ಲ. ನಾನು ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡ್ತೀನಿ ಕಾಲೇಜಿಗೆ, ಬೆಳಗ್ಗೆ ಕರ್ಕೊಂಬರೋದು ಬಿಡೋದು. ನಮ್ಮದು ಜ್ಯುವೆಲರಿ ಶಾಪ್ ಇರೋದು ವಿಜಯಲಕ್ಷ್ಮಿ ರೋಡಲ್ಲಿ. ಸಡನ್ಲಿ ಸಂಕ್ರಾಂತಿ ಕಳ್ತರಕ್ಕಂತ ಸ್ವಲ್ಪ ಮುಂದುಹೋದ ಅಷ್ಟೇ. ಇನ್ನು ನನ್ನ ನಾಲ್ಕು ಹೆಜ್ಜೆನೂ ಇಟ್ಟಿಲ್ಲ ನಾನು. ಇದು ಯಾವಾಗಲೂ ರೂಲ್ಸ್ ಬ್ರೇಕ್ ಮಾಡಲ್ಲ ಮ್ಯಾಮ್. ನಾನೇ ಹೇಳ್ತೀನಿ ಬೇರೆಯವ್ರಿಗೆ, ಅಲ್ಲೆಲ್ಲ ಸಣ್ಣ ಸಣ್ಣ ಮಕ್ಳು ಗಾಡಿ ತಂದರೆ ಇದೆಲ್ಲ ಮಾಡಬಾರ್ದು. ಯಾಕಂದ್ರೆ ನನ್ನ ಅತ್ತಿ ಮಗಳೇ ಮೊನ್ನೆ ರೀಸೆಂಟಾಗಿ ಮೈಂಡ್ ಆಪ್ರೇಷನ್ ಆಗಿದೆ ಮ್ಯಾಮ್, ಈಗ 15 ದಿನ ಆಯಿತು. ತುಂಬ ಬೇಜಾರಾಯಿತು ಅದು. ಇನ್ನು ನನ್ನ ಹತ್ರ ಫೋಟೋ ಇದೆ, ಈಗ ತೋರ್ಸೋಣಂತ ಇದ್ದೆ. ಈಗ ಎಲ್ಲ 8 ಲಕ್ಷ ಖರ್ಚು ಮಾಡಿದ್ದಾರೆ.
ಹಾ, ಮತ್ತೆ ನೀವು ಮಾಡಬಾರ್ದಲ್ವಾ, ಅದೇ ತಪ್ಪು.
ಅದನ್ನ ನೋಡಿ ಫೋಟೋ ಇದೆ ಮ್ಯಾಮ್, ಇಂಜಿನಿಯರಿಂಗು ನೋಡ್ರಿ.
ಹಾ
ಈಗ ಮೈಂಡ್ ಆಪ್ರೇಷನ್ ಮಾಡಿದ್ದಾರೆ, ಆದರೂ ಇದು ಇಲ್ಲ ಅವಳು.
ನೋಡಿ, ಆಕ್ಸಿಡೆಂಟ್ ಆಗಿ ಹೆಲ್ಮೆಟ್ ಹಾಕಿರ್ಲಿಲ್ವಾ?
ಇದು ಫುಲ್ ತೆಗೆದು. ಹಲೋ, ಇಲ್ಲ, ಅವಳು ರೋಡಲ್ಲಿ ನಿಂತ್ಕೊಂಡಿದ್ಲು ಅಷ್ಟೇ, ಮೊಬೈಲ್ ಫ್ರೆಂಡ್ ಜೊತೆ ಹೋಗಿದ್ಲು. ಆ ಕಡೆಯಿಂದ ಯಾರೋ ಫಾಸ್ಟಾಗಿ ಹಿಂಗೆ ಇರ್ತಾರಲ್ಲ, ಏಜ್ ಲಿಮಿಟ್ ಇರೋ ಹುಡ್ರು, 17.5 18 ವರ್ಷದ ಹುಡುಗ ಬಂದು ಫಾಸ್ಟಾಗಿ ಹೊಡೆದಿರೋದಕ್ಕೆ ಜಂಪ್ ಆಗಿ ಗೋಡೆಗೆ ಗುದ್ದಿ ಫುಲ್ಲು ಇದು ಆಗಿರೋದು. ಒಂದು ವಾರ ಕೋಮಾದಲ್ಲಿದ್ಲು, ಬದುಕಲ್ಲ ಅಂತ ಹೇಳಿದ್ರು ಡಾಕ್ಟ್ರು. ಅದೇನು ಗಾಡ್ಸ್ ಇದು ಚೆನ್ನಾಗಾಗಿದ್ದಾಳೆ ಈಗ ಒಂದು ಸ್ವಲ್ಪ. ಆದರೂ ಇನ್ನೂ ಅವಳು ಎಜುಕೇಷನ್ ಅಂತೂ ಇದಾದಂಗೆ ಬ್ರೇಕ್ ಆದಂಗೆ. ಥರ್ಡ್ ಇಯರ್ ಇಂಜಿನಿಯರಿಂಗು ಅದು ಒಂದು ನೋವು.
ಎಜುಕೇಶನ್ ಬ್ರೇಕ್ ಆಯ್ತು, ಅವ್ರ ತಂದೆ ತಾಯಿಗೆ ನೋವು, ಸಾಲ ಆಯ್ತು, ದುಡ್ಡೆಲ್ಲಿ ತಂದು ಕಟ್ಟಬೇಕು.
ಅದನ್ನೇ ಹೇಳ್ತಾ ಇದ್ದ ಅವಾಗಲೇ ಮ್ಯಾಮ್ ಮಾತಾಡ್ಬೇಡ್ರಿ ಅಂದರು. ಅದು ಈ ಥರ ಮಾಡಬೇಡ್ರಿ. ನನಗೆ ನಿಜವಾಗ್ಲೂ ನನ್ನ ಮಗನ ನಾನು ಕಳಿಸಿಲ್ಲ, ಇವತ್ತೇ ನಾನು ಕಳಿಸಿರೋದು. ಇಷ್ಟು ವರ್ಷ ಆದ್ರೂ ನನ್ನ ದೊಡ್ಡ ಮಗಳು MBBS ಓದ್ತಿದ್ದಾಳೆ, ಅವಳಿಗಾದ್ರೂ ನಾನು ಪಿಕಪ್ ಡ್ರಾಪೇ ಮಾಡ್ತಾ ಇರೋದು. ಇವನಿಗಾದ್ರೂ ಇಂಜಿನಿಯರಿಂಗ್ ಡೈಲಿ ಬೆಳಗ್ಗೆ 7 ಗಂಟೆಗೆ ನಾವು ಎಷ್ಟೇ ಕಷ್ಟ ಆದರೂ ಮನೆ ಕೆಲಸ ಬಿಟ್ಟು ನಾನು ಬಿಟ್ಟು ಬರ್ತೀನಿ ಅಂಥದ್ದು ಇವತ್ತು ಏನೋ ಆಗಿರೋದು 5 ನಿಮಿಷದಲ್ಲಿ. ಅದು ಸಾರಿ ಮ್ಯಾಮ್, ಎಲ್ಲರಿಗೂ ಸಾರಿ ಕೇಳ್ತಿದ್ದೀನಿ.
ಆಯ್ತು, ಅವ್ರಿಗೆ
ಇನ್ಮೇಲೆ ಯಾರಾದ್ರೂ ಬ್ರೇಕ್ ಮಾಡಬೇಡ್ರಿ. ಚೆನ್ನಾಗಿ ಮಕ್ಕಳು ಇರೋದು ಒಬ್ಬೊಬ್ರು ಮಕ್ಳು ಇರ್ತಾರೆ, ಅವ್ರು ಕಳೆದೋದ್ರೆ ನಾವು ಎಷ್ಟೇ ದುಡ್ಡು ಸಂಪಾದನೆ ಮಾಡ್ಬೋದು.
ಆದ್ರೆ ದುಡ್ಡು ತರ್ಬೋದು, ಜೀವ ತರಕ್ಕಾಗಲ್ಲ, ಕೈ ತರಕ್ಕಾಗಲ್ಲ. ನನ್ನ ಅತ್ತಿ ಮಗಳು ನೋಡಿ ನನಗೆ ವಿಚಿತ್ರ ಆಗ್ತೈತಿ. ಆದ್ರೆ.
ನಮ್ಮ SP madam ಅವರು ನಮಗೆಲ್ಲ ಅವೇರ್ನೆಸ್ ತರ್ತಾ ಇರೋದು. ನಮ್ಮ ಸ್ನೇಹಿತರ ಮಗ ಅವ್ರು ಆಕ್ಚುಲಿ bengaluru ಇರೋದ್ರಿಂದ ನಾನು ಅವ್ರ ಪರವಾಗಿ ಬಂದೆ ಮೇಡಮ್ ಅವರೇ. ಈಗ ನಮ್ಮ ಜಸ್ಟ್ ಬರೋಕಾದ್ರೂ ಒಬ್ಬ ಹುಡುಗ 4 ಜನ ಹುಡುಗ ಕರ್ಕೊಂಡು ಹೋಗ್ತಿದ್ದ. ನನಗೆ ನಾನೇ ಅವ್ರಿಗೆ ಹೇಳೋಕ್ಕಾಗಲಿಲ್ಲ. ನಾನು ಜನಪ್ರತಿನಿಧಿಯಾಗಿ ಅವ್ನು ನಿಲ್ಲಿಸಿ ಹೇಳೋಕ್ಕಾಗ್ತಾ ಇಲ್ಲ. ನೀವೇನು ಕಾರ್ಯಕ್ರಮ ಮಾಡ್ತಿರೋದು ತುಂಬ ಸಂತೋಷ. ಈಗ ನಾವು ನಮ್ಮಲ್ಲಿ ನಮ್ಮ ಆಗಿರೋ ತಪ್ಪುಗಳನ್ನ ತಿದ್ದಿ ಬೇರೆಯವ್ರಿಗೆ ಹೇಳೋಂಥ ಕೆಲಸ ನಾವು ಮಾಡ್ತೀವಿ. ಇದೊಂದ್ಸರಿ ಎಲ್ಲರ ಪರವಾಗಿ ಅಪರಾಧಿ ಕೇಳ್ಕೊಂತ ಇದು ತುಂಬ ಒಳ್ಳೆ ಕಾರ್ಯಕ್ರಮಕ್ಕೆ ನಿಮ್ಮ ಜೊತೆ ನಾವೆಲ್ಲ ನಿಂತ್ಕೊಂತೀವಿ ಅಂತೇಳಿ ನಿಮ್ಮ ಎಲ್ಲರ ಪರ ಭರವಸೆ ಕೊಡ್ತಾ ಮಾತಾಡ್ತೀನಿ.
ನಮ್ಮನೇಲೆ ಒಂದು ಇನ್ಸಿಡೆಂಟ್ ಆಗಿದೆ. ಏನಂದ್ರೆ ನಮ್ಮ ಅಕ್ಕವರು ಒಬ್ಬ ಅವನಿಗೆ ಒಬ್ಬರ ಮಗ, ಅವರು SSLC ಓದಿದ್ದಾರೆ, ಇವಾಗ ಉಳಿಸ್ಕೊಂಡಿದ್ದಾರೆ. ಇವಾಗ ಮನೆಗೆ ಏನು ಹಠ ಹಿಡ್ದಿದ್ದಾರೆ ಅಂದರೆ ನನಗೆ ಬೈಕ್ ಬೇಕೇ ಬೇಕು, ಬೈಕ್ ಬೇಕಿಲ್ಲ ಅಂದರೆ ನನಗೆ ಕೊಡಲಿಲ್ಲ ಅಂದರೆ ನಾನು ಎಲ್ಲಾದರೂ ಹೋಗಿ ಸಾಯ್ತೀನಿ, ನಾನು ಮನೆಗೆ ಬರಲ್ಲ, ಈ ಥರ ಎಲ್ಲ ಟಾರ್ಚರ್ ಕೊಡ್ತಾರೆ.
ನಮ್ಮ ಹತ್ರ ಕರ್ಕೊಂಡು ಬನ್ನಿ,
ಅಲ್ಲ, ಅದೇ ಮೇಡಮ್, ಅದನ್ನೇ ನಾನು ಇವಾಗ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತೇನೆ.
ಒಳ್ಳೇದಾಯ್ತು, ಮಾತಾಡಿ.
ಈಗ ಏನಂದ್ರೆ ಅವ್ರು ಎಷ್ಟಂದ್ರೂ ಕೇಳಿಲ್ಲ. ನಾವು ಕೂಡ ವಿದ್ಯಾರ್ಥಿಗಳು ಮೇಡಮ್. ಅದರಿಂದ ಏನಾಗುತ್ತೆ, ಬೈಕ್ ತಗೊಂಡಾಗ ಮೈನರ್ ಆಗಿ ಅವ್ರಿಗೆ ಡಿಸಿಷನ್ ತೊಗೊಳಕ್ಕಾಗಲ್ಲ. ಸಡನ್ ಆಗಿ ಏನಾಗುತ್ತೆ, ಅವಾಗ ಯಾರು ಸಫರ್ ಆಗುತ್ತೆ? ಪೇರೆಂಟ್ಸ್ ಸಫರ್ ಆಗುತ್ತೆ. ಅವರಿಂದ ಏನು
ಮಕ್ಕಳು ತಂದೆ ತಾಯಿ ಕೇಳಿದ್ನೆಲ್ಲ ಕೊಡ್ಸೋ ಅಂಥವ್ರಿಗೆ ನಾವು
ನಾವು ಅದನ್ನ ಫಾಲೋ ಮಾಡ್ಬೇಕಾಗತ್ತೆ. ಗೌರ್ಮೆಂಟ್ ರೂಲ್ಸ್ ಏನಿದೆ ಅವನ್ನೆಲ್ಲ ಫಾಲೋ ಮಾಡಿ ನಾವು ಎಲ್ಲ ತಿಳ್ಕೊಂಡು ಮಕ್ಕಳಿಗೆ ಗಾಡಿನ ಕೈಯಲ್ಲಿ ಕೊಡ್ಬೇಕಾಗುತ್ತೆ ಮೇಡಮ್.
18 ವರ್ಷದವರೆಗೆ
ಅದೇ ಮೇಡಮ್, ಇವಾಗ ನಾನು ಗೊತ್ತಿರ್ಲಿಲ್ಲ ಮೇಡಮ್, ನಿನ್ನೆ ಬಂದಾಗ ನನಗೆ ಗೊತ್ತಾಯ್ತು. ಇವ್ರಿಗೆ ಹೇಳ್ತಿರ್ತೇನೆ ನಾನು, ಕೊಡಬೇಡ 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 ಅಂತ. ನಿನ್ನೆ ಏನಾಗಿದೆ ಅಂದ್ರೆ ಇವನು ಕೈಯೇನೋ ಸ್ವಲ್ಪ ಕೈ ಬೈಕೊಂಡಂತೆ, ಅದಕ್ಕೋಸ್ಕರ ಸ್ವಲ್ಪ ತಗೊಳಪ್ಪ ಅಂತ ಕೊಟ್ಟಂತೆ. ನಾನು ಬೈದೆ ಇವನಿಗೆ, ಯಾಕಪ್ಪ ನೀನ್ ಕೊಟ್ಟೆ ಅವನಿಗೆ? ಅವನಿಗೆ 18 ಇನ್ಶೂರೆನ್ಸ್ ಕ್ಲೈಮ್ ಆಗಲ್ಲ, ನಾವೇನಾಗಲ್ಲ, ಕೋರ್ಟು ಕಚೇರಿ ಅಂತ ನಾವು ಅಲಿಬೇಕಾಗುತ್ತೆ, ನಮ್ಮ ಟೈಮ್ ವೇಸ್ಟ್ ಆಗುತ್ತೆ.
ಅಂತೂ ಬರೋದಿಲ್ಲ.
ಇವನ್ನೆಲ್ಲ ಇವರು ಅರ್ಥ ಮಾಡ್ಕೊಳ್ಳಲ್ಲ ಮೇಡಮ್.
ನೆಕ್ಸ್ಟ್.
ಒಟ್ಟಿನಲ್ಲಿ ಅಪ್ರಾಪ್ತರ ಕೈಗೆ ವಾಹನ ನೀಡುವ ಪೋಷಕರಿಗೆ ಪೊಲೀಸರು ಬಿಸಿ ಮುಟ್ಟಿಸುವ ಕೆಲಸ ಮಾಡಿದ್ದು, ಇನ್ನಾದರೂ ಪೋಷಕರು ಅಪ್ರಾಪ್ತ ಮಕ್ಕಳ ಕೈಗೆ ವಾಹನಗಳನ್ನ ನೀಡುವುದು ಕಡಿಮೆಯಾಗುತ್ತಾ ಎಂಬುದನ್ನ ಕಾದು ನೋಡಬೇಕಿದೆ.